ಕನ್ನಡದಲ್ಲಿ ರಾಮಾಯಣ ಕಥೆ ಆಧಾರಿತ ಸೀತಾ ಸೀರಿಯಲ್ನಲ್ಲಿ ಒಂದು ದೊಡ್ಡ ಪ್ರೇಕ್ಷಕ ವರ್ಗವಿತ್ತು. ಈ ಸೀತೆ ಸೀರಿಯಲ್ ಮುಗಿದು ಅನೇಕ ವರ್ಷಗಳು ಕಳೆದರೂ ಜನ ಇನ್ನೂ ಆ ಸೀತೆಯ ಪಾತ್ರಧಾರಿಗಳನ್ನು ಮಾತ್ರ ಮರೆತಿಲ್ಲ. ಅದೇ ರೀತಿ ಸೀತೆ ಸೀರಿಯಲ್ನಲ್ಲಿ ರಾಮನ ಪಾತ್ರ ಮಾಡಿ ಗಮನ ಸೆಳೆದ ನಟ ಅಮಿತ್ ಭಾರ್ಗವ್ ಅವರು ಮತ್ತೆ ಕನ್ನಡದಲ್ಲಿ ನಟಿಸಲಿಲ್ಲ. ಅವರು ಈಗ ಏನು ಮಾಡ್ತಾರೆ ಎನ್ನುವುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಸರಿಯಾಗಿ ಒಂದು ದಶಕದ ಹಿಂದೆ ಉದಯವಾಹಿನಿಯಲ್ಲಿ ಸೀತೆ ಪ್ರಸಾರವಾಗ್ತಿತ್ತು. ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಜನರು ರಾಮಾಯಣ ಕತೆ ಆಧಾರಿತ ಸೀತೆ ಸೀರಿಯಲ್ ನೋಡ್ತಾ ಇದ್ರು. ಕನ್ನಡದಲ್ಲೇ ಸೀತಾ ಧಾರಾವಾಹಿ ಪ್ರಸಾರವಾಗುತ್ತಿದ್ದುದು ವಿಶೇಷ. ಈ ಧಾರಾವಾಹಿಯಲ್ಲಿ ರಾಮನ ಪಾತ್ರ ಮಾಡಿ ಜನರ ಗಮನ ಸೆಳೆದ ನಟ ಅಮಿತ್ ಭಾರ್ಗವ್ ಅವರು ಆಮೇಲೆ ಕನ್ನಡದಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ. 2013ರಲ್ಲಿ ತಮಿಳಿನ ಮಹಾಭಾರತಂ ಶೋನಲ್ಲಿ ಕೃಷ್ಣನಾಗಿ ಕಾಣಿಸಿಕೊಂಡಿದ್ದ ಅಮಿತ್ ಅವರು ಆಮೇಲೆ ಒಂದಾದ ಮೇಲೆ ಒಂದರಂತೆ ತಮಿಳು ಭಾಷೆಯಲ್ಲಿ ಧಾರಾವಾಹಿ ಮಾಡಿದ್ದಾರೆ. ಇನ್ನು ಅನೇಕ ಪಾತ್ರಗಳಿಗೆ ಧ್ವನಿ ಕೂಡ ನೀಡಿದ್ದಾರೆ. ತಮಿಳು ಒಂದೇ ಅಲ್ಲದೆ ಹಿಂದಿ ಭಾಷೆಯಲ್ಲಿಯೂ ಸಹ ಅಮಿತ್ ಸಿನಿಮಾ ಮಾಡಿದ್ದಾರೆ. ಅನೇಕ ಸ್ಟಾರ್ ಸಿನಿಮಾಗಳಲ್ಲಿ ಪೋಷಕ ಪಾತ್ರ ಕೂಡ ಮಾಡಿದ್ರು. ಬೆಂಗಳೂರು ಮೂಲದ ನಟ ಅಮಿತ್ ಭಾರ್ಗವ್ ಅವರು ಕೆಲಸಕ್ಕಾಗಿ ಚೆನ್ನೈಗೆ ಹೋದರು. ವರ್ಕ್ಶಾಪ್ ಒಂದರಲ್ಲಿ ಶ್ರೀರಂಜನಿ ಎಂಬುವರನ್ನು ಭೇಟಿ ಮಾಡಿದ್ರು. ವೆಬ್ ಸೀರೀಸ್ ಒಂದರಲ್ಲಿ ಅಮಿತ್ ಅವರನ್ನು ಹಾಕಿಕೊಳ್ಳಬೇಕು ಎಂಬುದು ಶ್ರೀರಂಜಿನಿ ಅವರ ಆಸೆಯಾಗಿತ್ತು. ಆನಂತರ ಅವರಿಬ್ಬರ ಮಧ್ಯೆ ಸಾಕಷ್ಟು ಗುಣ ಆಸಕ್ತಿಗಳಲ್ಲಿ ಸಾಮ್ಯತೆ ಕಂಡು ಬಂದಿದ್ದು ಗೊತ್ತಾಯಿತು. ಆ ನಂತರದಲ್ಲಿ ಇವರಿಬ್ಬರ ಮಧ್ಯೆ ಪ್ರೇಮ ಬೆಳೆದು ಅದಕ್ಕೆ ಮನೆಯವರ ಒಪ್ಪಿಗೆ ಕೂಡ ಸಿಕ್ಕಿತ್ತು. ಅಮಿತ್ ಅವರು 2016ರಲ್ಲಿ ಶ್ರೀರಂಜಿನಿ ಅವರನ್ನು ಮದುವೆಯಾಗಿದ್ದಾರೆ. 2019ರಲ್ಲಿ ಈ ಜೋಡಿಗೆ ಮಗಳು ಹುಟ್ಟಿದ್ದು ವೇದ ಅಮಿತ್ ಅಂತ ನಾಮಕರಣ ಮಾಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 2 ಶೋನಲ್ಲಿ ಅಮಿತ್ ಅವರು ಧ್ವನಿ ನೀಡಿದ್ರು. ಒಟ್ಟಾಗಿಯಾಗಿ ಅಮಿತ್ ಅವರು ಪರಭಾಷೆಯ ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಕ್ರಿಯವಾಗಿರುವ ಅವರು ಆಗಾಗ ಪ್ರಾಜೆಕ್ಟ್ಗಳು, ಕುಟುಂಬದ ಜೊತೆಗಿನ ಫೋಟೋಸ್ಗಳನ್ನು ಸಹ ಹಂಚಿಕೊಳ್ತಿದ್ದಾರೆ. ಅಮಿತ್ ಭಾರ್ಗವ್ಗೆ ಅಪಾರ ಜನಪ್ರಿಯತೆ ತಂದುಕೊಟ್ಟಂತಹ ಸೀರಿಯಲ್ ಸೀತೆ. ಈ ಸೀತೆ ಸೀರಿಯಲ್ ಬರೀ ಅಮಿತ್ ಅವರಿಗಷ್ಟೇ ಅಲ್ಲದೆ ಲಕ್ಷ್ಮಣ, ಸೀತೆ, ರಾವಣ, ಜನಕರಾಜ ಹೀಗೆ ಎಲ್ಲ ಪಾತ್ರಧಾರಿಗಳಿಗೂ ಕೂಡ ಒಂದು ಅಪಾರ ಜನಪ್ರಿಯತೆ ತಂದುಕೊಟ್ಟಿತ್ತು. ಬೇರೆಲ್ಲ ಪಾತ್ರಧಾರಿಗಳು ಬೇರೆ ಸೀರಿಯಲ್ನಲ್ಲಿ ಬ್ಯುಸಿಯಾಗಿದ್ದರು, ಆದರೆ ಅಮಿತ್ ಮಾತ್ರ ಕನ್ನಡದತ್ತ ಬಂದಿರಲಿಲ್ಲ. ತಮಿಳು, ತೆಲುಗು ಅಲ್ಲದೆ ಹಿಂದಿ ಸೀರಿಯಲ್ನಲ್ಲಿ ಮುಖ ಮಾಡಿದ್ದ ಅಮಿತ್ ಭಾರ್ಗವ್ ಅದರಲ್ಲೇ ಬ್ಯುಸಿಯಾಗಿ ಬಿಟ್ಟಿದ್ದರು. ಆದರೆ ಇತ್ತ ಕನ್ನಡದ ಸೀರಿಯಲ್ ಪ್ರೇಕ್ಷಕರು ಮಾತ್ರ ಇನ್ನೂ ರಾಮನ ಪಾತ್ರಧಾರಿ ಅಮಿತ್ ರವರನ್ನು ಮರೆತಂತೆ ಕಾಣುತ್ತಿಲ್ಲ. ಬೇರೆ ಯಾವ ಪ್ರಾಜೆಕ್ಟ್ನಲ್ಲಿ ಕನ್ನಡಕ್ಕೆ ಬರುತ್ತಾರೆ ಎಂದು ತಲೇ ಇದ್ದಾರೆ. ಆದರೆ ಅಮಿತ್ ಅವರು ಸದ್ಯಕ್ಕಂತೂ ಕನ್ನಡಕ್ಕೆ ಬರುವ ಸೂಚನೆ ಕೊಟ್ಟಿಲ್ಲ. ಬರೀ ಪರಭಾಷೆಯ ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಮಿಂಚುತ್ತಿರುವ ಅಮಿತ್ ಅವರು ಆದಷ್ಟು ಬೇಗ ಕನ್ನಡ ಸೀರಿಯಲ್ಗೆ ಮತ್ತೆ ಮರಳಿ ಬರಲಿ ಎನ್ನುವುದು ಅವರ ಅಭಿಮಾನಿಗಳ ಆಶಯ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಮರೆಯದೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ.